ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 167. ಹೆತ್ತವರಿಗೆ ತನ್ನ ಬಳಿ ಹೇಳಲು ಸಂಕೋಚವಾಗುತ್ತಿತ್ತು. ತಾನೇ ಕೇಳಬೇಕಾಗಿತ್ತು. ಮದುವೆಯಾಗಿ ಬಂದ ಬಳಿಕ ತನ್ನ ಕರ್ತವ್ಯವನ್ನು ತಾನು ಮರೆತೆನೆ? ನೋವಾಗಿತ್ತು ಅವಳ ಮನಸ್ಸಿಗೆ. ಅವಳ ಕಣ್ಣಂಚು ಒದ್ದೆಯಾದಾಗ ವೇದಾಂತ್ ತನ್ನ ತೋರು ಬೆರಳಿನಿಂದ ಅದನ್ನು ತೊಡೆದು ಅವಳ ತಲೆದಡವಿದಾಗ ಅವನೆದೆಗೊರಗಿ ಕಣ್ಣೀರು ಸುರಿಸಿದಳು ಸನ್ನಿಧಿ. ವೇದಾಂತ್ ಪ್ರೀತಿಯಿಂದ ಅವಳನ್ನು ಸಮಾಧಾನಪಡಿಸಿ, ಸಾನು, ತಿಂಡಿ ರೆಡಿ ಮಾಡು, ಹಾಸ್ಪಿಟಲ್ಗೆ ಹೋಗಬೇಕು ಎಂದು ಹೇಳಿದಾಗ ಅಡುಗೆಮನೆಯತ್ತ ಹೊರಟಳು. ಅಂದು ಬೆಳಗ್ಗೆ 6 ಗಂಟೆಗೆ ಜಯಂತಿಯವರನ್ನು ಕಳಿಸಲೆಂದು ಕುಸುಮಾ ಅವರು ಹಾಸ್ಪಿಟಲ್ಗೆ ಹೋಗಿದ್ದರು. ತನ್ನ ತಾಯಿಯ ಸಹಾಯಕ್ಕಾಗಿ ಅತ್ತೆ ಹೋಗಿದ್ದು ತಿಳಿದು ಸನ್ನಿಧಿಗೆ ಹೃದಯ ತುಂಬಿ ಬಂದಿತ್ತು. ವೇದ್, ನಿಜವಾಗ್ಲೂ ಈ ಮನೆಯ ಸೊಸೆ ಆಗೋಕೆ ನಾನಂತೂ ಪುಣ್ಯ ಮಾಡಿದ್ದೆ. ನಾನೀಗ ನಮ್ಮಮ್ಮನ ಜೊತೆ ಇರಬೇಕಾಗಿತ್ತು. ಆದರೆ ಮಕ್ಕಳನ್ನು ಯಾರತ್ರ ಬಿಟ್ಟು ಹೋಗೋದು ಅಂತ ಗೊತ್ತಾಗ್ತಾ ಇರಲಿಲ್ಲ. Don't worry ಚಿನ್ನ, ನಾನು ಹೋದ್ಮೇಲೆ ಅಮ್ಮನ್ನ ಈ ಕಡೆ ಕಳಿಸ್ತೀನಿ. ಮಕ್ಕಳಿಗೆ ಗೊತ್ತಾಗದ ಹಾಗೆ ಹೊರಟು ಬಂದುಬಿಡು. ನಾನೇ ನಿನ್ನ ಹತ್ರ ಹೇಳೋಣ ಅಂತಿದ್ದೆ. ನಿಮ್ಮಮ್ಮ ತುಂಬ ವರಿ ಮಾಡ್ಕೋತಾ ಇದ್ದಾರೆ. ಅವರಿಗೀಗ ನಿನ್ನ ಅವಶ್ಯಕತೆ ತುಂಬ ಇದೆ. ಮಾವಂಗೆ ಆಪರೇಷನ್ ಆಗೋ ತನಕನೂ ನೀನು ಬಂದು ಹಾಸ್ಪಿಟಲ್ನಲ್ಲಿ ಇರು, ನಿಮ್ಮಮ್ಮಂಗೆ ಸಪೋರ್ಟ್ ಮಾಡೋಕೆ. ನೀನು ಬಂದರೆ ಅವರಿಗೆ ಬಲಗೈ ಇದ್ದಂತಾಗುತ್ತೆ, ಅವರ ಆತಂಕ ಕಡಿಮೆಯಾಗುತ್ತೆ ಹೇಳಿದ ವೇದಾಂತ್. ಜಯಂತಿಯವರು ತನ್ನ ಬಳಿ ಅಲೋಕ್ನ ವಿಷಯ ಹೇಳಿದ್ದನ್ನು ಮತ್ತು ಜಯರಾಮ್ ಅವರಿಗೆ ಯಾವುದೇ ಕೆಲಸಗಳು ಸಿಗದೆ ಆರ್ಥಿಕವಾಗಿ ಅವರು ತುಂಬ ಕಷ್ಟದಲ್ಲಿರುವ ವಿಚಾರವನ್ನು ಸನ್ನಿಧಿಗೆ ವಿವರಿಸಿ ಹೇಳಿದ ವೇದಾಂತ್. ಎಷ್ಟು ಕಷ್ಟಪಡ್ತಿದ್ದಾರೆ ನನ್ನ ಹೆತ್ತವರು, ಆದರೂ ಒಂದು ಮಾತು ನನಗೆ ಹೇಳಿಲ್ಲ ಅಂದರೆ ನಾನಷ್ಟು ಹೊರಗಿನವಳಾಗಿ ಬಿಟ್ನಾ ಅವರಿಗೆ? ಫೋನ್ನಲ್ಲಿ ಮಾತಾಡುವಾಗಲಾಗಲಿ ಅಲ್ಲಿಗೆ ಹೋದಾಗಲಾಗಲಿ ಅವಳ ಬಳಿ ಏನೂ ಹೇಳಿರಲಿಲ್ಲವಲ್ಲ. ತನ್ನವರ ಕಷ್ಟವನ್ನು ತನ್ನ ಪತಿಯ ಮೂಲಕ ತಿಳಿಯುವಂತಾಯ್ತಲ್ಲ. ಪಾಪ, ಅವರಿಗೆ ಹೇಳಲು ಸಂಕೋಚವಾಗುತ್ತಿತ್ತು. ತಾನೇ ಕೇಳಬೇಕಾಗಿತ್ತು. ಮದುವೆಯಾಗಿ ಬಂದ ಬಳಿಕ ತನ್ನ ಕರ್ತವ್ಯವನ್ನು ಮರೆತೆನೆ? ನೋವಾಗಿತ್ತು ಅವಳ ಮನಸ್ಸಿಗೆ. ಅವಳ ಕಣ್ಣಂಚು ಒದ್ದೆಯಾದಾಗ ವೇದಾಂತ್ ತನ್ನ ತೋರು ಬೆರಳಿನಿಂದ ಅದನ್ನು ತೊಡೆದು ಅವಳ ತಲೆದಡವಿದಾಗ ಅವನೆದೆಗೊರಗಿ ಕಣ್ಣೀರು ಸುರಿಸಿದಳು ಸನ್ನಿಧಿ. ಅವಳನ್ನ ಸಮಾಧಾನಪಡಿಸಿ, ನಾನು ಆದಷ್ಟು ಬೇಗ ಹಾಸ್ಪಿಟಲ್ಗೆ ಹೋಗ್ತೀನಿ, ಅಡುಗೆಯಮ್ಮಂಗೆ ತಿಂಡಿ ರೆಡಿ ಮಾಡೋಕೆ ಹೇಳು ಎಂದಾಗ ಸನ್ನಿಧಿ ಅಡುಗೆಮನೆಯತ್ತ ಹೊರಟಿದ್ದಳು. ವೇದಾಂತ್ ಬೆಳಗ್ಗೆ 9 ಗಂಟೆಗೆಲ್ಲ ಹಾಸ್ಪಿಟಲ್ಗೆ ಹೊರಟು ಹೋಗಿದ್ದ. ಅವನು ಬಂದ ಬಳಿಕ ಕುಸುಮಾ ಅವರು ಮನೆಗೆ ಹಿಂತಿರುಗಿದ್ದರು. ಸನ್ನಿಧಿ ಬಟ್ಟೆ ಬದಲಾಯಿಸಿಕೊಂಡು ಹೊರಡುವುದನ್ನು ಕಂಡು ಚಿನ್ನುವಿಗೆ ಸಂಶಯ ಬಂದಿತು. ಈ ಮೊದಲು ಮೂರ್ನಾಲ್ಕು ಬಾರಿ ಮಕ್ಕಳನ್ನು ಬಿಟ್ಟು ಹೊರಟು ಹೋಗಿದ್ದಳಲ್ಲ. ಅಂಬೆಗಾಲಿಡುತ್ತಲೇ ಬಂದು ತಾಯಿಯ ಕಾಲನ್ನು ಭದ್ರವಾಗಿ ಹಿಡಿದುಕೊಂಡಳು ಚಿನ್ನು. ಮಮ್ಮ ಎಂದು ಕೂಗುತ್ತಾ ಅಳತೊಡಗಿದಳು. ಅವಳ ಪುಟ್ಟ ಪುಟ್ಟ ಕಂಗಳಲ್ಲಿ ಕಣ್ಣೀರು ಹರಿದು ಕೆನ್ನೆಯನ್ನು ತೋಯಿಸುತ್ತಿತ್ತು. ತನ್ನ ಪುಟ್ಟ ಕೈಗಳಿಂದಲೇ ಆ ಕಣ್ಣೀರನ್ನು ಒರೆಸುತ್ತಿತ್ತು ಮುದ್ದು ಮಗು. ಮಕ್ಕಳಿಗೀಗ 10ನೇ ತಿಂಗಳು ನಡೆಯುತ್ತಿತ್ತು. ಮಮ್ಮ, ದಾದಾ, ಬಾಬಾ ಇಂತಹ ಶಬ್ದಗಳನ್ನು ಹೇಳುತ್ತಿದ್ದರು. ತಾಯಿ ತನ್ನನ್ನು ಬಿಟ್ಟು ಎಲ್ಲೋ ಹೊರಡುತ್ತಿದ್ದಾಳೆಂದು ಅರಿವಾಗಿ ಅಳತೊಡಗಿದಳು ಚಿನ್ನು. ಚಿಂಟು ತಾತನ ಜೊತೆಗೆ ರಿಮೋಟ್ ಕಾರಲ್ಲಿ ಆಡುವುದರಲ್ಲಿ ಮಗ್ನನಾಗಿದ್ದ. ಅವನಿಗೆ ಮೊದಲಿನಿಂದಲೂ ಕಾರು, ಏರೋಪ್ಲೇನ್ ಮುಂತಾದ ಆಟಿಕೆಯ ವಾಹನಗಳ ಮೇಲೆ ಆಸಕ್ತಿ ಜಾಸ್ತಿ ಇತ್ತು. ಅವನಿಗೆ ತಾಯಿ ಹೊರಡುತ್ತಿರುವುದು ಗೊತ್ತೇ ಆಗಿರಲಿಲ್ಲ. ಚಿನ್ನು ಜೋರಾಗಿ ಅಳುತ್ತಿರುವುದನ್ನು ಕಂಡು ಅವನು ತಾತನ ಬಳಿ ಮಹಡಿ ಹತ್ತಬೇಕೆಂದು ಹೇಳತೊಡಗಿದ.
ಮಕ್ಕಳೀಗ ಹಿಡಿದು ನಿಲ್ಲುತ್ತಿದ್ದರು. ಆದರೆ ನಡೆದಾಡಲು ಸಾಧ್ಯವಾಗುತ್ತಿರಲಿಲ್ಲ. ನಡೆಯಲು ಹೊರಟಾಗ ಅಲ್ಲೇ ಬಿದ್ದು ಬಿಡುತ್ತಿದ್ದರು. ವಿಶ್ವನಾಥ್ ಅವರು ಮೊಮ್ಮಗನಿಗೆ ಹೊಸ ಕೆಂಪಗಿನ ದೊಡ್ಡದೊಂದು ಆಟದ ಕಾರನ್ನು ಕೊಟ್ಟಾಗ ಅವನ ಆಸಕ್ತಿ ಅತ್ತ ಸರಿಯಿತು. ಚಿನ್ನುವಂತೂ ಸನ್ನಿಧಿಯ ಕಾಲು ಹಿಡಿದುಕೊಂಡು ಅಮ್ಮ ನಾನು ನಿನ್ಜೊತೆ ಬರ್ತೀನಿ ಎಂದು ತುಟಿ ಒರಗಿಸಿ ದುಃಖತಪ್ತಳಾಗಿ ಜೋರಾಗಿ ಅಳುತ್ತಿರಬೇಕಾದರೆ ಸನ್ನಿಧಿಯ ಮನಸ್ಸಿಗೂ ನೋವಾಯಿತು. ಪುಟ್ಟ ಕಂದನನ್ನು ಬಿಟ್ಟು ಹೋಗಲು ಅವಳಿಗೂ ಮನಸ್ಸಿಲ್ಲ. ಆದರೆ ಅಲ್ಲಿ ತನ್ನ ಹೆತ್ತವಳು ತುಂಬಾ ಆತಂಕದಿಂದಿದ್ದಾಳೆ ಮಾತ್ರವಲ್ಲ, ಈಗ ತಾನು ಅವಳಿಗೆ ಧೈರ್ಯ ಹೇಳಬೇಕು, ಅವರ ಜೊತೆಗಿರಬೇಕು. ತನ್ನ ಕಾಲು ಹಿಡಿದುಕೊಂಡು ಚಿನ್ನುವನ್ನು ಎತ್ತಿ ಮುದ್ದಾಡಿದಳು. ಏನಾಯ್ತು ನನ್ನ ಚಿನ್ನು ಮರಿಗೆ? ಯಾಕೆ ಇಷ್ಟು ದುಃಖಪಟ್ಟಿದೆ ನನ್ನ ಮುದ್ದು ಕಂದ? ಹಸಿವಾಗ್ತಾ ಇದೆಯಾ ಕಂದ? ಚಿಂಟು ಎಲ್ಲಿ? ಅವನ ಜೊತೆ ಆಟ ಆಡ್ತೀಯಾ? ಮಗಳನ್ನು ಅನುನಯಿಸಿ ಸಮಾಧಾನಪಡಿಸಲು ನೋಡಿದಳು ಸನ್ನಿಧಿ. ಆದರೆ ಬಿಲ್ಕುಲ್ ಮಗು ಅಳು ನಿಲ್ಲಿಸುತ್ತಲೇ ಇಲ್ಲ. ಅವಳಿಗೆ ತಾಯಿ ಬಿಟ್ಟು ಹೋಗುವ ಸೂಚನೆ ಸಿಕ್ಕಿತ್ತಲ್ಲ. ತನ್ನ ಮುದ್ದಾದ ಪುಟ್ಟ ಕೈಗಳಿಂದಲೇ ತಾಯಿಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಅವಳ ಹೆಗಲ ಮೇಲೆ ತಲೆಯಿಟ್ಟು ಮಲಗಿಕೊಂಡು ಬಿಕ್ಕಳಿಸುತ್ತಿದ್ದಳು. ಕುಸುಮಾ ಅವರಿಗೆ ಪರಿಸ್ಥಿತಿಯ ಅರಿವಾಗಿ ಅವರು ಸೊಸೆಯನ್ನು ಅರಸುತ್ತಾ ಮೇಲಕ್ಕೆ ಬಂದಿದ್ದರು. ನಮ್ಮ ಚಿನ್ನು ಮರಿ ಜಾಣಮರಿ ಅಲ್ವಾ? ಆದ್ರೆ ಇವತ್ತು ಚಿನ್ನುಮರಿ ಯಾಕೆ ಅಳ್ತಾ ಇದೆ? ನೀನು ನನ್ಜೊತೆ ಬಾ ಕಂದ, ನಿನ್ನ ಬೌಬೌ ತೋರ್ಸೋಕೆ ಕರ್ಕೊಂಡು ಹೋಗ್ತೀನಿ ಎಂದು ಅವಳನ್ನು ಎತ್ತಿಕೊಳ್ಳ ಹೊರಟರೆ ಅಜ್ಜಿಯ ಕೈದೂಡಿ ತನ್ನ ಅಸಮ್ಮತಿಯನ್ನು ಸೂಚಿಸುತ್ತಾ ತನ್ನ ತಾಯಿಯ ಭುಜದಲ್ಲಿ ಮುಖ ಹುದುಗಿಸಿಕೊಂಡು ಅಮ್ಮು ಎಂದು ಅಳುತ್ತಾ ಸಾಧ್ಯವಾದಷ್ಟು ಗಟ್ಟಿಯಾಗಿ ತನ್ನ ಪುಟ್ಟದಾದ ಮುದ್ದಾದ ಕೈಗಳಿಂದ ತಾಯಿಯನ್ನು ಬಿಗಿಯಾಗಿ ಹಿಡಿದುಕೊಂಡಳು. ಚಿನ್ನುವಿಗೆ ನಾಯಿ ಎಂದರೆ ಪ್ರಾಣ. ದಿನಕ್ಕೆ ಮೂರ್ನಾಲ್ಕು ಬಾರಿಯಾದರೂ ನಾಯಿಗಳನ್ನು ನೋಡಲು ಅಜ್ಜಿಯೊಂದಿಗೆ ಹೋಗುತ್ತಿದ್ದಳು. ಆದರೆ ಇಂದಂತೂ ಸುತರಾಂ ಒಪ್ಪುತ್ತಲೇ ಇಲ್ಲ. ನೋಡ್ ಚಿನ್ನು, ನಿಮ್ಮ ತಾತ ಚಿಂಟುವನ್ನ ಆನೆ ಸವಾರಿ ಮಾಡಿಸ್ತಾರಂತೆ, ನೀನೂ ಬರ್ತೀಯಾ? ಮಗು ತಾಯಿಯನ್ನು ಬಿಟ್ಟು ಒಂದಿಂಚೂ ಕದಲಲು ಬಿಲ್ಕುಲ್ ಒಪ್ಪುತ್ತಿಲ್ಲ. ಸಾನು, ನೀನೀಗ ಮಗುನ ಅಳಿಸ್ಬಿಟ್ಟು ಹೋಗ್ಬೇಡ, ಹಳೆ ಬಟ್ಟೆಯನ್ನೇ ಹಾಕೋ ಎಂದು ಕುಸುಮಾ ಅವರು ಸಲಹೆ ಇತ್ತಾಗ ಹಾಗೇ ಮಾಡಿದ್ದಳು ಸನ್ನಿಧಿ. ತಾಯಿ ತನ್ನನ್ನು ಬಿಟ್ಟು ಹೋಗುವುದಿಲ್ಲ ಎಂದು ಖಾತ್ರಿ ಆದ ಬಳಿಕವೇ ಮಗು ಬೇರೆ ಆಟದತ್ತ ಗಮನಹರಿಸಿದ್ದು. ಸನ್ನಿಧಿ ಸಮಯ ಸಾಧಿಸಿ ಬೇರೆ ರೂಮ್ಗೆ ಹೋಗಿ ಬಟ್ಟೆ ಬದಲಾಯಿಸಿಕೊಂಡು ಮಕ್ಕಳಿಬ್ಬರಿಗೂ ಸಂಶಯ ಬಾರದಂತೆ ಲಿಫ್ಟ್ ಮೂಲಕ ಹೊರಗೆ ಹೋಗಿದ್ದಳು. ಈಗ 4 ತಿಂಗಳುಗಳಿಂದ ಕ್ಯಾನ್ಸರ್ಗೆ ಟ್ರೀಟ್ಮೆಂಟ್ ತೆಗೆದುಕೊಳ್ಳುತ್ತಿದ್ದ ವಿಶ್ವನಾಥ್ ಅವರು ತುಂಬಾ ಸುಧಾರಿಸಿಕೊಂಡಿದ್ದರು. ತಮ್ಮ ಮಗನ ಬಾಲ್ಯವನ್ನು ಎಂಜಾಯ್ ಮಾಡಲು ಸಾಧ್ಯವಾಗದವರು ಈಗ ಮೊಮ್ಮಕ್ಕಳೊಂದಿಗೆ ಆನಂದವಾಗಿ ಕಾಲ ಕಳೆಯುತ್ತಿದ್ದರು. ವಿಶ್ವನಾಥ್ ಅವರು ಮಕ್ಕಳಿಬ್ಬರನ್ನು ತಮ್ಮ ಬೆನ್ನ ಮೇಲೆ ಕೂರಿಸಿ ಆನೆ ಸವಾರಿ ಮಾಡಿಸುತ್ತಿದ್ದರು. ಅವರಿಗೆ ಬಾಲ್ಯ ಮರುಕಳಿಸಿದಂತೆ ಮಕ್ಕಳೊಂದಿಗೆ ಮಕ್ಕಳಾಗಿ ಆಟವಾಡುತ್ತಿದ್ದರು. ಸಮಯ ಸರಿದಿದ್ದು ಗೊತ್ತಾಗಲಿಲ್ಲ. ಮಕ್ಕಳಿಬ್ಬರಿಗೂ ಆಟವಾಡಿ ಆಯಾಸವಾದಾಗ ಕುಸುಮಾ ಅವರು ಮತ್ತು ಕೆಲಸದವಳು ಮಕ್ಕಳ ಹೊಟ್ಟೆ ತುಂಬಿಸಿದ್ದರು. ಈಗ ಮಕ್ಕಳಿಗೆ ತಾಯಿಯ ನೆನಪಾಗಿತ್ತು. ತಾಯಿಗಾಗಿ ಇಡೀ ಮನೆ ಅರಸತೊಡಗಿದ್ದರು. ತಾಯಿ ಎಲ್ಲೂ ಕಾಣದಾದಾಗ ಅಳು ಜೋರಾಗಿತ್ತು. ಅತ್ತು ಸುಸ್ತಾದ ಮಕ್ಕಳು ನಿದ್ದೆ ಹೋಗಿದ್ದರು. ಸನ್ನಿಧಿಗೆ ಅಂದು ಬೆಳಗ್ಗೆ ತಂದೆಯನ್ನು ಭೇಟಿಯಾಗಬೇಕೆಂದಿತ್ತು. ಬೆಳಗ್ಗೆ 12 ಗಂಟೆಗೆ ಆಪರೇಷನ್ ಎಂದು ಹೇಳಿದ್ದರು. ತಂದೆಯನ್ನು ಓಟಿಗೆ ಕರೆದೊಯ್ಯುವ ಮೊದಲೇ ಓಡೋಡಿ ಬಂದವಳು ತಂದೆಯ ಬಳಿ ಮಾತಾಡಿ ಅವರಿಗೆ ಧೈರ್ಯ ತುಂಬಿದ್ದಳು ಸನ್ನಿಧಿ. ಜಯರಾಮ್ ಅವರು ಈಗ ಮೊದಲಿನಂತಿರಲಿಲ್ಲ. ತುಂಬಾ ಬಳಲಿದ್ದರು. ಅವರಿಗೆ 10 ವರ್ಷ ಹೆಚ್ಚಾದಂತೆ ಕಾಣಿಸುತ್ತಿತ್ತು. ಸನ್ನಿಧಿ ಅವರ ಕೈ ಹಿಡಿದುಕೊಂಡು, ಪಪ್ಪಾ ನೀವೇನು ಟೆನ್ಷನ್ ಮಾಡ್ಕೋಬೇಡಿ.
ನಾನ್ ಮತ್ತು ನಿಮ್ಮ ಅಳಿಯಂದ್ರು ಯಾವತ್ತೂ ಯಾವ ಕಾರಣಕ್ಕೂ ನಿಮ್ಮ ಕೈ ಬಿಡಲ್ಲ. ನಿಮ್ ಜೊತೆಗೇ ಇರ್ತೀವಿ ಎಂದು ಧೈರ್ಯ ತುಂಬಿ ಅವರ ಕೈಗಳನ್ನು ತನ್ನ ಕಣ್ಣಿಗೆ ಒತ್ತಿಕೊಂಡಿದ್ದಳು. ಮಗಳು ಅಳಿಯ ತಮಗಾಗಿ ಮಾಡುತ್ತಿರುವುದನ್ನು ಕಂಡು ಅವರ ಹೃದಯ ತುಂಬಿ ಬಂದಿತ್ತು. ಕಣ್ಣಂಚು ತೇವವಾಯಿತು. ಮೊಮ್ಮಕ್ಕಳ ಬಗ್ಗೆ ವಿಚಾರಿಸಿಕೊಂಡರು ಜಯರಾಮ್. ಮಗಳ ಹಿಂದೆಯೇ ಅಳಿಯ ಮತ್ತು ಪತ್ನಿಯನ್ನು ಕಂಡಾಗ ತಮಗಾಗಿ ಮಿಡಿಯುವ ಹೃದಯವಿದೆ ಎಂದರಿತವರು ಸಮಾಧಾನಗೊಂಡಿದ್ದರು ಜಯರಾಮ್. ಅವರನ್ನು ಓಟಿಗೆ ಕರೆದುಕೊಂಡು ಹೋದ ಬಳಿಕ ವೇದಾಂತ್ ಅಲ್ಲೇ ಹೊರಗೆ ಕಾದು ಕುಳಿತರೆ ಜಯಂತಿ ಮತ್ತು ಸನ್ನಿಧಿ ಅಲ್ಲಿ ಹಾಕಲಾಗಿದ್ದ ಚೇರ್ ಮೇಲೆ ಕುಳಿತು ಬೇರಾರಿಗೂ ಕೇಳಿಸದಷ್ಟು ಮೆಲು ದನಿಯಲ್ಲಿ ಮಾತಾಡತೊಡಗಿದ್ದರು. ಮಗಳನ್ನು ಕಂಡ ತಕ್ಷಣವೇ ಜಯಂತಿಯವರ ಹೃದಯ ತುಂಬಿ ಬಂತು. ಈಗ ಅವಳ ಕೈ ಹಿಡಿದುಕೊಂಡು ತಮ್ಮ ಕಷ್ಟವನ್ನು ತೋಡಿಕೊಂಡರು. ಸಾನು, ನಂಗೆ ಎಲ್ಲಾದರೂ ಒಂದು ಕೆಲಸ ಸಿಗಬಹುದಾ? ಬೇರೆಲ್ಲೂ ಕೆಲಸ ಸಿಗದೇ ಇದ್ರೆ ಅಳಿಯಂದ್ರ ಆಫೀಸಲ್ಲಿ ಯಾವ ಕೆಲಸ ಆದರೂ ಪರವಾಗಿಲ್ಲ, ಮಾಡೋಕೆ ರೆಡಿ ಇದ್ದೀನಿ. ಅವರಿಗೆ ಹೆಚ್ಚಿನ ವಿದ್ಯಾಭ್ಯಾಸ ಇರಲಿಲ್ಲ. PUC ತನಕ ಓದಿದ್ದರಷ್ಟೇ. ತಾಯಿಯ ಮಾತು ಕೇಳಿ ಅವರೆಂದೂ ಹೊರಗೆ ದುಡಿದು ಅಭ್ಯಾಸವೇ ಇಲ್ಲದವರು ಈ ರೀತಿ ಕೇಳುತ್ತಿದ್ದಾರೆಂದರೆ ಅವರ ಆರ್ಥಿಕ ಪರಿಸ್ಥಿತಿ ಅದೆಷ್ಟು ಶೋಚನೀಯವಾಗಿರಬಹುದು. ಸನ್ನಿಧಿಗೆ ತುಂಬ ಬೇಸರ ಮತ್ತು ದುಃಖ ಎರಡೂ ಒಟ್ಟಿಗೆ ಬಂದು ಗಂಟಲುಬ್ಬಿ ಬಂದಿತ್ತು. ಜಯರಾಮ್ ಅವರು ತೆಗೆದುಕೊಂಡಿದ್ದ ಒಂದೆರಡು ಪ್ರಾಜೆಕ್ಟ್ಗಳಲ್ಲಿ ಮರಳು ಸರಿಯಾಗಿ ಸಿಗದೆ ಅವರು ಅಂದುಕೊಂಡಿದ್ದಕ್ಕಿಂತ ಜಾಸ್ತಿ ಖರ್ಚಾಗಿ ಕೆಲಸದವರು ಕೈಕೊಟ್ಟು ತುಂಬ ಲಾಸ್ ಆಗಿಬಿಟ್ಟಿತ್ತು. ಇದರಿಂದಾಗಿ ಅವರಿಗೆ ಸಾಲ ಮಾಡಬೇಕಾಗಿ ಬಂದಿತ್ತು. ಈಗ ಮನೆ ಬಾಡಿಗೆ ಕಟ್ಟಲು ದುಡ್ಡಿಲ್ಲದೆ ಅಡ್ವಾನ್ಸ್ನಿಂದ ಮುರಿದು ಅದೂ ಖಾಲಿಯಾಗಿತ್ತು. ಜಯಂತಿಯವರ ಕೈಯಲ್ಲಿದ್ದ ಅಲ್ಪ ಸ್ವಲ್ಪ ಚಿನ್ನವೂ ಅಡವಿಟ್ಟು ಕೈ ಖಾಲಿಯಾಗಿತ್ತು. ದಿನನಿತ್ಯದ ಖರ್ಚಿಗೆ ಏನು ಮಾಡಬೇಕೆಂದು ಗೊತ್ತಿಲ್ಲದ ಜಯಂತಿಯವರು ಇನ್ನು ಮುಂದೆ ತಾವೇ ದುಡಿದು ಸಂಪಾದನೆ ಮಾಡಬೇಕೆಂಬ ನಿರ್ಧಾರಕ್ಕೆ ಬಂದು ಮಗಳ ಬಳಿ ಕೇಳುತ್ತಿದ್ದರು. ತನ್ನ ಹೆತ್ತವರ ಅತ್ಯಂತ ಶೋಚನೀಯ ಪರಿಸ್ಥಿತಿ ಕಂಡು ಅವಳಿಗೆ ಅತೀವ ದುಃಖವಾಯಿತು. ಅಮ್ಮ, ನೀನೇನು ಕೆಲಸಕ್ಕೆ ಹೋಗಿ ಸಂಪಾದನೆ ಮಾಡೋದು ಬೇಡ. ನಾನು ಚಿಕ್ಕವಳಿದ್ದಾಗ ನೀವಿಬ್ರು ನನ್ನ ಸಾಕಿಲ್ವಾ? ದೊಡ್ಡವಳಾದ ಮೇಲೆ ನಿಮ್ಮನ್ನ ಸಾಕೋದು ನನ್ನ ಕರ್ತವ್ಯ. ನಾನು ಆವತ್ತೇ ಹೇಳ್ತಾ ಇದ್ದೆ ನಿಂಗೊಂದು ಸ್ವಂತ ಮನೆ ಮಾಡಿಸಿಕೊಡ್ತೀನಿ ಅಂತ. ಆದರೆ ಕಾರಣಾಂತರದಿಂದ ನನಗೆ ಕೆಲಸಕ್ಕೆ ಹೋಗೋಕೆ ಆಗಲಿಲ್ಲ. ಈಗ ಆ ಸಮಯ ಬಂದಿದೆ. ನೀನು ಮತ್ತು ಪಪ್ಪ ಇಬ್ಬರೂ ಆರಾಮವಾಗಿ ವಿಶ್ರಾಂತಿ ಜೀವನ ನಡೆಸಿ. ವೇದಾಂತ್ ಯಾವತ್ತೂ ನಿಮ್ಮ ಕೈ ಬಿಡಲ್ಲಮ್ಮ. ನಾನು ಕೆಲಸಕ್ಕೆ ಸೇರಿ ದುಡಿದು ನಿಮ್ಮನ್ನ ಚೆನ್ನಾಗಿ ನೋಡ್ಕೋತೀನಿ. ತಾಯಿಗೆ ಭರವಸೆಯನ್ನಿತ್ತಳು ಸನ್ನಿಧಿ. ಅದಕ್ಕೆಲ್ಲ ನಿಮ್ಮಪ್ಪ ಏನಂತಾರೋ ಗೊತ್ತಿಲ್ಲ ಕಂದ. ಅವರಿಗೆ ಸ್ವಾಭಿಮಾನ ಜಾಸ್ತಿ. ಅದಕ್ಕೆ ನನಗೊಂದು ಕೆಲಸ ಅಂತ ಸಿಕ್ಕಿದ್ರೆ ಒಂದು ಚಿಕ್ಕ ಬಾಡಿಗೆ ಮನೆ ಮಾಡಿಕೊಂಡು ನಾವು ಜೀವನ ನಡೆಸ್ತೀವಿ. ಜಯಂತಿಯವರು ಮಗಳ ಬಳಿ ಹೇಳುತ್ತಿದ್ದರು. ಅಮ್ಮ, ನೀವಿಬ್ಬರೂ ನಮ್ಮ ಜೊತೆ ನಮ್ಮನೇಲೇ ಬಂದಿದ್ರೆ ನಮಗೆಲ್ಲರಿಗೂ ತುಂಬ ಖುಷಿ. ಆದರೆ ಅದರಿಂದ ನಿಮ್ಮ ಸ್ವಾಭಿಮಾನಕ್ಕೆ ಅಡ್ಡಿಯಾಗುತ್ತೆ ಅಂದರೆ. TK ಲೇಔಟ್ನಲ್ಲಿರೋ ನಮ್ಮ ಬಾಡಿಗೆ ಮನೆ ಈಗ ಖಾಲಿ ಇದೆಯಂತೆ. ಆ ಮನೆಯಲ್ಲಿ ನಿಮಗೆ ಇರಬಹುದು. ಹಾಗಂತ ಇವತ್ತು ಬೆಳಗ್ಗೆ ವೇದ್ ನನ್ನ ಹತ್ರ ಹೇಳಿದ. ಸನ್ನಿಧಿ ತಾಯಿಯ ಬಳಿ ಹೇಳಿಕೊಂಡಳು. ಇನ್ನು ಮುಂದೆ ತಮ್ಮ ಜೀವನ ಹೇಗೋ ಎಂತೋ ಎಂದು ತುಂಬ ಭಯದಿಂದಿದ್ದ ಜಯಂತಿಯವರಿಗೆ ಮಗಳ ಮಾತು ಕೇಳಿ ತಮ್ಮ ದೊಡ್ಡ ಸಮಸ್ಯೆ ಬಗೆಹರಿದಂತಾಯಿತು. ನಾವು ಮಕ್ಕಳನ್ನ ಬೆಳೆಸಿದ್ರಲ್ಲಿ ಏನು ತಪ್ಪಾಗಿದೆ ಅಂತ ಹೇಳಿದ್ರೆ ನೋಡು, ನಿಮ್ಮಿಬ್ಬರನ್ನ ಒಂದೇ ರೀತಿ ಬೆಳೆಸಿದ್ದೀವಿ. ಹಾಗೆ ಹೇಳಬೇಕು ಅಂದ್ರೆ ನಿಮ್ಮ ಪಪ್ಪ ಮಗ ಅಂತ ಅವನನ್ನ ಸ್ವಲ್ಪ ಹೆಚ್ಚೇ ಪ್ರಾಮುಖ್ಯತೆ ಕೊಟ್ಟು ಬೆಳೆಸಿದ್ದಾರೆ. ಈಗ ನೋಡಿದ್ರೆ ದುಃಖದಿಂದ ಅವರ ಗಂಟಲು ಒತ್ತಿ ಬಂದಿತ್ತು. ಮುಂದೆ ಮಾತಾಡಲಾಗಲಿಲ್ಲ ಜಯಂತಿಯವರಿಗೆ. ಅಮ್ಮ, ನೀನೇನು ಯೋಚನೆ ಮಾಡಬೇಡ. ಹೆತ್ತವರನ್ನ ನೋಡಿಕೊಳ್ಳೋಕೆ ಮಗ ಮಗಳು ಅಂತ ಭೇದ ಭಾವ ಏನೂ ಇಲ್ಲ. ಪಾಪ ಸನ್ನಿಧಿಗೆ ಈಗಲೂ ಅಲೋಕ್ ತನ್ನ ಸ್ವಂತ ಅಣ್ಣ ಅಲ್ಲ ಎಂದು ಗೊತ್ತೇ ಇರಲಿಲ್ಲ. ಆದರೆ ಅಂದು ವೇದಾಂತ್ ಮತ್ತು ಕುಸುಮಾ ದಂಪತಿಗಳಿಗೆ ಜಯಂತಿಯವರ ಮೂಲಕ ಅವನು ಸ್ವಂತ ಅಣ್ಣ ಅಲ್ಲ ಎಂದು ತಿಳಿದಿತ್ತು. ಅವಳು ತಾಯಿಯನ್ನು ಸಮಾಧಾನಪಡಿಸಿ ಸ್ವಲ್ಪ ಹೊತ್ತಾದ ಬಳಿಕ ಅಣ್ಣನಿಗೆ ಕಾಲ್ ಮಾಡಿದ್ದಳು. ಅವನು ಕರೆ ಕಟ್ ಮಾಡುತ್ತಿದ್ದ. ಬಳಿಕ ತನ್ನ ಇನ್ನೊಂದು ನಂಬರ್ನಿಂದ ಕಾಲ್ ಮಾಡಿದಾಗ ಕರೆ ಸ್ವೀಕರಿಸಿದ್ದ ಅಲೋಕ್, ಹಲೋ ಅಣ್ಣ, ನಾನು ಸಾನು ಮಾತಾಡ್ತಾ ಇರೋದು, ಹೇಗಿದ್ದೀಯಾ ಎಂದು ಅವನನ್ನು ವಿಚಾರಿಸಿದಾಗ ಮನಸ್ಸಿಲ್ಲದ ಮನಸ್ಸಿನಿಂದಲೇ ಅವಳಿಗೆ ಉತ್ತರಿಸಿದ್ದ. ಬಳಿಕ ವಿಷಯ ತಿಳಿಸಿದವಳು, ಅಣ್ಣ, ನೀನೀಗ ಎಲ್ಲಿದ್ದೀಯಾ? ಅಪ್ಪಂಗೆ ಹುಷಾರಿಲ್ಲ, ಈಗ ಹಾರ್ಟ್ ಆಪರೇಷನ್ ಮಾಡ್ತಾ ಇದ್ದಾರೆ, ಸಾಧ್ಯ ಆದರೆ ಬಂದು ಅಪ್ಪನ್ನ ನೋಡಿಕೊಂಡು ಮಾತಾಡಿಸಿಕೊಂಡು ಹೋಗು ಎಂದಾಗ ಅವನು, ನಾನೀಗ ಮೈಸೂರಲ್ಲಿಲ್ಲ, ಬೆಂಗಳೂರಲ್ಲಿದ್ದೀನಿ, ನಮ್ಮ ಮಾವನ ಬಿಸ್ನೆಸ್ ನಾನೇ ನೋಡ್ಕೊಳ್ತಾ ಇರೋದು, ತುಂಬ ಬ್ಯುಸಿ ಇದ್ದೀನಿ ಎಂದು ಉತ್ತರಿಸಿದ. ಅಲೋಕ್ಗೆ ತಂಗಿಯ ಬಳಿ ಮಾತಾಡಲು ಕೂಡ ಯಾವ ಉತ್ಸಾಹವೂ ಇರಲಿಲ್ಲ. ಸಾಧ್ಯ ಆದರೆ ವೀಕೆಂಡ್ಗೆ ಬರ್ತೀನಿ. ತನ್ನನ್ನು ಸಾಕಿದ ತಾಯಿಯ ಬಗ್ಗೆ ಒಂದು ಮಾತು ಕೇಳಿರಲಿಲ್ಲ. ಸನ್ನಿಧಿ ಅವನ ಪತ್ನಿಯ ಬಗ್ಗೆ ವಿಚಾರಿಸಿದ್ದಳು. ತಾಯಿಯ ಬಗ್ಗೆ ಏನೂ ವಿಚಾರಿಸದ್ದು ಅವಳಿಗೆ ಖೇದವೆನಿಸಿತು. ಆಸ್ಪತ್ರೆಯ ಸಂಪೂರ್ಣ ಖರ್ಚು ವೆಚ್ಚವನ್ನು ವೇದಾಂತ್ ಭರಿಸಿದ್ದ. ಅಂದು ಆಪರೇಷನ್ ಆದ ಬಳಿಕ ಸಾನು ತನ್ನ ತಾಯಿಯನ್ನು ಮನೆಗೆ ಕರೆತಂದಿದ್ದಳು. ನಿದ್ದೆಯಿಂದ ಎದ್ದ ಮಕ್ಕಳಿಗೆ ತಾಯಿಯನ್ನು ಕಂಡಾಗ ಆದ ಸಂತೋಷ ಅಷ್ಟಿಷ್ಟಲ್ಲ. ಇಬ್ಬರು ಮಕ್ಕಳು ಅವಳ ಬಳಿ ಬಂದು ಕಳೆದು ಹೋದ ನಿಧಿ ಸಿಕ್ಕಂತೆ ಅವಳನ್ನು ಬಂದು ಅಪ್ಪಿಕೊಂಡಾಗ ಅವಳಿಗೂ ತುಂಬಾ ಹಿತವಾಗಿತ್ತು. ಮಕ್ಕಳನ್ನು ಎಷ್ಟು ಮುದ್ದು ಮಾಡಿದರೂ ಕಡಿಮೆ ಎನಿಸಿ ಮಕ್ಕಳಿಬ್ಬರ ಬೆಣ್ಣೆಯಷ್ಟೇ ಮೃದುವಾದ ಕೆನ್ನೆಯನ್ನು ಮುದ್ದಿಸುತ್ತಿದ್ದಳು ಸನ್ನಿಧಿ. ಇಂದು ರಾತ್ರಿ ವೇದಾಂತ್ ಹಾಸ್ಪಿಟಲ್ನಲ್ಲಿ ಉಳಿದುಕೊಂಡಿದ್ದ. ರಾತ್ರಿ ಎಷ್ಟು ಹೊತ್ತಾದರೂ ತಂದೆಯನ್ನು ಕಾಣದ ಮಕ್ಕಳು ದಾದಾ ದಾದಾ ಎಂದು ಮನೆಯಿಡೀ ಅವನನ್ನು ಹುಡುಕುತ್ತಿದ್ದರು. ಅದನ್ನು ಅರಿತ ಸನ್ನಿಧಿ ತನ್ನ ಸೆಲ್ ಫೋನ್ನಲ್ಲಿ ವೇದಾಂತ್ಗೆ ಕಾಲ್ ಮಾಡಿ ಸ್ಪೀಕರ್ ಆನ್ ಮಾಡಿ ಮಕ್ಕಳ ಬಳಿ ಮಾತಾಡಿಸಿದ್ದಳು. ಸಾನು, ವಿಡಿಯೋ ಕಾಲ್ ಮಾಡು, ಆಗ ಮಕ್ಕಳು ನನ್ನ ನೋಡ್ತಾರೆ. ವೇದಾಂತ್ ಹೇಳಿದಂತೆ ಮಾಡಿದಾಗ ಸೆಲ್ ಫೋನ್ನಲ್ಲಿ ತಂದೆಯ ಮುಖ ಕಾಣಲು, ಅದನ್ನು ಮುಟ್ಟಲು ಇಬ್ಬರು ಮಕ್ಕಳು ಹಾತೊರೆಯುತ್ತಿದ್ದರು. ಅವರಿನ್ನೂ ಪುಟ್ಟ ಮಕ್ಕಳಾದ್ದರಿಂದ ಮಾತಾಡಲು ಬರುತ್ತಿರಲಿಲ್ಲ. ಆದರೆ ತಂದೆ ಹೇಳುವುದನ್ನು ಕೇಳಿಸಿಕೊಳ್ಳುತ್ತಿದ್ದರು. ವೀಕ್ಷಕರೇ, ನಿಮಗೆ ಈ ಸಂಚಿಕೆ ಇಷ್ಟವಾದಲ್ಲಿ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಈ ಕತೆ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿ.